ಹಾಯ್ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ K P T C L ಎರಡು ಸಾವಿರ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸುವ ದಿನಾಂಕ ಮುಗಿದಿದೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದರೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಲ್ಲುತ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. K P T C L ಹುದ್ದೆಗೆ ಸಂಬಂಧಿಸಿದಂತೆ ಫಿಸಿಕಲ್ಗೆ ಇರಲೇಬೇಕಾದ ಅರ್ಹತೆಗಳೇನೆಂದರೆ, ಫಸ್ಟ್ನವನ್ನು ಕಂಬ ಹತ್ತುವುದಿರುತ್ತದೆ. ಎಂಟು ಮೀಟ್ರ್ ಕ ಕಂ ಎತ್ತರದ ಕಂಬವನ್ನು ಕಡ್ಡಾಯವಾಗಿ ಹತ್ತಲೇಬೇಕು ಪ್ರತಿಯೊಬ್ಬರು. ಸೆಕೆಂಡ್ ಒನ್ನು ಹಂಡ್ರೆಡ್ ಮೀಟರು ಓಟ ಸೆಕೆಂಡ್ಗಳಲ್ಲಿ ಓಡಬೇಕು. ಥರ್ಡ್ ಒನ್ ಸ್ಕಿಪ್ಪಿಂಗ್, ಒಂದು ನಿಮಿಷಕ್ಕೆ ಐವತ್ತು ಬಾರಿ ಸ್ಕಿಪ್ಪಿಂಗ್ ಆಡಬೇಕು. ಫೋರ್ತ್ ಒನ್ ಶಾಟ್ ಪುಟ್, ಹನ್ನೆರಡು ಪೌಂಡುಗಳು, ಏಟ್ ಮೀಟರ್ ಎಸೆತ. ಮೂರು ಅವಕಾಶಗಳಿರ್ತವೆ, ಅಷ್ಟರೊಳಗನ ನೀವು ಎಂಟು ಮೀಟ್ರು ದೂರ ಎಸೆಯಬೇಕು. ಫಿಫ್ತ್ ಒನ್ ಎಂಟುನೂರು ಮೀಟರ್ ಓಟ, ಮೂರು ನಿಮಿಷಗಳಲ್ಲಿ ಓಡಬೇಕು. ಇದರಲ್ಲಿ ಯಾವುದಾದರೂ ಮೂರುಗಳನ್ನು ಕಂಪಲ್ಸರಿ ಮಾಡಬೇಕು, ಆದರೆ ಕಂಬ ಹತ್ತುವುದಂತೂ ಕಂಪಲ್ಸರಿ ಇರುತ್ತೈತಿ. ಮೆಸ್ಕಾಮ್ಗೆ ಸಂಬಂಧಿಸಿದಂತೆ one is to five expected ಕ ಕಟಪ್ಪನ್ನು ನೋಡೋಣ. ಮೆಸ್ಕಾಮ್ಗೆ ಏನಿಲ್ಲ ಅಂದರೂ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟೇಜ್ ಆಗಿರಬೇಕು. ಮತ್ತು ಅದ್ರೊಳಗೆ ಅಂಗವಿಕಲರಿಗೆ ಒಂದು ಹತ್ತು ಪರ್ಸೆಂಟೇಜ್ ರಿಯಾಯಿತಿ ಇರುತ್ತದೆ. ಮತ್ತು ಎಸ್ ಎಕ್ಸ್ ಸರ್ವಿಸ್ಮನ್ಗೆ ಏನಿಲ್ಲ ಅಂದರೂ ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಆಗಿತ್ತಂದರೆ ಕಟ್ ಆಫ್ ನಿಲ್ಲುತ್ತದೆ, ಒನ್ ರಸ್ ಟು ಫೈವ್ನಲ್ಲಿ ನಿಲ್ಲುತ್ತದೆ. ಅಂಕಗಳನ್ನು ಪಡೆದುಕೊಂಡಿದ್ದರೆ ಫಿಸಿಕಲ್ಲಿಗೆ ಆಯ್ಕೆ ಆಗಲು ಅರ್ಹರಾಗಿರುತ್ತೀರಿ. ನಾವು ಇವತ್ತಿನ ವಿಡಿಯೋದಲ್ಲಿ ಮೆಸ್ಕಾಮ್ಗೆ ಸಂಬಂಧಿಸಿದಂತಹ ಕಟಪ್ಪನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ಮೆಸ್ಕಾಮ್ಗೆ ಸಂಬಂಧಿಸಿದಂತಹ ಕಟಪ್ಪನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಕಂಪನಿಗಳ ಕಟಪ್ಪನ್ನು ನೋಡೋಣ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಸಿಗೋಣ.